ಶಾಂತಿ ಭಂಗ ಮಾಡಕ್ಕೆ ಬಂದಿದ್ದ ಪುನೀತ್ ಕೆರೆ ಹಳ್ಳಿಗೆ ನಮ್ಮ ತುಮಕೂರ ಹೆಮ್ಮೆಯ ಪೊಲೀಸ್ ತಡಿ ಫಾರ್ ಮಾಡಿರೋದು ಬರಂಗಿಲ್ಲ ನೋಟಿಸ್ ಕೊಡ್ತೀನಿ ನಂಗೆ ನೋಟಿಸ್ ಕೊಡ್ಬೇಕು ಬರಬಾರ್ದು ಅಂತ ನನ್ನ ಜಿಲ್ಲೆಯ ತುಮಕೂರು ಜಿಲ್ಲೆಯ ಬರಂಗಿಲ್ಲ ನಾವೆಲ್ಲ ಈಗ ಒಟ್ಟು ತುಮಕೂರು ಜಿಲ್ಲೆ ಒಳಗೆ ಬರಂಗಿಲ್ಲ ತುಮಕೂರು ಜಿಲ್ಲೆ ಒಳಗೆ ಬರಬಾರ್ದು ಅಂತ ಒಂದು ನಾಲ್ಕು ಜನರಿಗೆ ಮಾಡಲಾಗಿದೆ ನಾನು ನೋಟಿಸ್ ಕೊಡ್ತೀನಿ ಅಟ್ಲೀಸ್ಟ್ ನನಗೆ ಅಲ್ಲ ನೋಟಿಸ್ ಕೊಟ್ಟು ಕಳಿಸ್ತೀನಿ ಇದು ನಮ್ಮ ಜವಾಬ್ದಾರಿ ಆಯ್ತಾ ಬೇರೆ ಬನ್ನಿ ಹೇಳ್ತಾ ದಿನೇಶ್ ಸರ್ ನಾನೇನ್ ಕೇಳ್ತಿರೋದು ಅಂದ್ರೆ ಗೊತ್ತೇ ಇಲ್ಲ ನಮಗೆ ಮಾಹಿತಿ ಕೊಟ್ಟರೆ ಕೊಡಬೇಕಿತ್ತು ನಾನು ಕೊಡ್ಬೇಕು ಕೊಡ್ತೀನಿ ನನ್ನ ಹತ್ರ ನೋಟಿಸ್ ಇದೆ ಮಾಡ್ಬೇಕು ಪ್ಲೀಸ್ ಅದು ಸ್ವಲ್ಪ ಆಕಡೆ ಏನು ಸರ್ ಸಮಸ್ಯೆ ಇದು ಯಾವ ಮೀಡಿಯಾ ಅದು ಮೀಡಿಯಾ ಯಾವ ಮೀಡಿಯಾ ಮೀಡಿಯಾದವರು ನೀವು ಏನ್ ಇದನ್ನ ಇದನ್ನ ಇವರ ಒಂದು ಇದಾಗಿ ಇರ್ಬೇಕಾದ್ರೆ ಕಾರ್ಯಕ್ರಮ ಶುರು ಮಾಡಿ ನೀವು ಮಾಡಂಗಿಲ್ಲ ಆ ಎಲ್ಲ